ಮೊಟ್ಟ ಮೊದಲನೇದಾಗಿ ನಗರಸಭೆಯಲ್ಲಿ ವಿನೂತನವಾಗಿ ವಿಭಿನ್ನವಾಗಿ 40 ವರ್ಷಗಳು ಕಳೆದ ನಂತರ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆದಿದೆ. ಅದು ತಮ್ಮ ಅವಧಿಯಲ್ಲೇ ನಡೆದಿದೆ. ಏನು ಹೇಳ್ತೀರಿ? ಕಾರಣ, ಈ ಬಹಿರಂಗ ಹರಾಜು ಪ್ರಕ್ರಿಯೆ ಬಹಳ ಪ್ರತಿಷ್ಠೆಯ ಹರಾಜಾಗಿ ಮಾರ್ಪಟ್ಟಿತ್ತು. ನಾನಾ ನೀನಾ ಎಂಬಂತೆ ಹೆಚ್ಚು ಬಿಟ್ಟನ್ನು ಕೂಡ ಬಿಟ್ಟದಾರರು ಕರೆದಿರುವಂಥದ್ದು. ಯಾವ ರೀತಿ ಫೀಲ್ ಆಗುತ್ತೆ, ಏನು ಹೇಳ್ತೀರಿ?
ಭಾಳ ಖುಷಿ ಪಡುವಂಥ ವಿಚಾರ ಇದು. ನಾವು 5 ತಿಂಗಳ ಹಿಂದ್ಗಡೆ, 5-6 ತಿಂಗಳ ಹಿಂದ್ಗಡೆ ನಾವೇನು ಉಪಾಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ವಿ. ಆ ದಿನ ನನ್ನ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಒಂದು ಮಾತು ಕೊಟ್ಟಿದ್ದೆ. ಎಷ್ಟು ದಿನ ನಾವು ಅಧಿಕಾರದಲ್ಲಿರ್ತೀವಿ ಅಷ್ಟು ದಿನ ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡ್ತೀವಿ, ನಗರಸಭೆ ಆಸ್ತಿ ಪಾಸ್ತಿ ಉಳಿಸೋ ಅಂಥ ನಿಟ್ಟಲ್ಲಿ ನಾವು ಕೆಲಸ ಮಾಡ್ತೀವಿ. ಅದೇ ರೀತಿಯಲ್ಲಿ ನಗರಸಭೆಗೆ ಹೆಚ್ಚು ಸಂಪನ್ಮೂಲ ಹರಿದು ಬರೋ ದಾರಿಗಳನ್ನು ಹುಡ್ಕೋ ಪ್ರಯತ್ನ ಮಾಡ್ತೀವಿ. ಅಂಗಡಿ ಮಾಳಿಗೆಗಳ ವಿಚಾರದಲ್ಲಿ ಮೊಟ್ಟ ಮೊದಲನೇದಾಗಿ ಸಂಘ ಸಂಸ್ಥೆಗಳವ್ರಿಗೆ, ಅದೇ ರೀತಿ ಚಿಕ್ಕಬಳ್ಳಾಪುರ ನಾಗರಿಕರಿಗೆ, ಅದೇ ರೀತಿ ಸಂತೆ ಮಾರ್ಕೆಟಿನ ವರ್ತಕ ಅಣ್ಣ ತಮ್ಮಂದಿರಿಗೆ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಕಾರಣ, 2 ದಿನಗಳಿಂದ ಸತತವಾಗಿ ನಡೆದ ಈ ಒಂದು ಬಹಿರಂಗ ಹರಾಜಲ್ಲಿ ಭಾಳ ಶಾಂತಿಯುತವಾಗಿ, ಆರೋಗ್ಯಕರವಾಗಿ ಕುಂತು ಅವರು ಹರಾಜು ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಚಿಕ್ಕಬಳ್ಳಾಪುರ ನಗರಸಭೆ ಸಂಪನ್ಮೂಲದಲ್ಲಿ ಮುಂದೆ ಬರಬೇಕು. ಈ ನಗರದಲ್ಲಿ ಬರ್ತಕ್ಕಂಥ 31 ವಾರ್ಡ್ಗಳೂ ನಮ್ಮ ವರ್ತಕರಿಂದ ಹೋಗುವಂಥ ಸಂಪನ್ಮೂಲದಲ್ಲಿ ಎಲ್ಲ ವಾರ್ಡ್ಗಳು ಹಂತ ಹಂತವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಸಂಘ ಸಂಸ್ಥೆಗಳವರು ಈ ಏನು ಇವಾಗ 2019 ಸುತ್ತೋಲೆ ಏನು ಸರ್ಕಾರ ಹೊರಡಿಸಿತ್ತು, ಆ ಸುತ್ತೋಲೆಯಂತೆ ನಗರ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಅಂಗಡಿ ಮಾಳಿಗೆಗಳು, ಸರ್ಕಾರಿ ಖಾಲಿ ಜಾಗಗಳು, ಸರ್ಕಾರಿ ಆಫೀಸುಗಳು ಯಾವುದೇ ಆಗಲಿ ಬಾಡಿಗೆ ಕೊಡೋವಂಥ ನಿಟ್ಟಲ್ಲಿ ಹರಾಜು ಪ್ರಕ್ರಿಯೆ ಏನಾದರೂ ಹಿಂದೆ ಬಿಟ್ಟಿದ್ರೆ 2019 ಸುತ್ತೋಲೆ ಅಂತೆ 12 ವರ್ಷಕ್ಕೊಂದು ಸಾರಿ ಬಹಿರಂಗ ಹರಾಜು ಆಗಬೇಕಂತೇಳಿ ಆ ಸುತ್ತೋಲೆಯಂತೆ ಮರು ಹರಾಜಾಗಿದೆ. ಇದುವರೆಗೂ 30-35 ವರ್ಷಗಳಿಂದ ಅಲ್ಲಿ ಹರಾಜು ಪ್ರಕ್ರಿಯೆ ನಡೆದಿರಲಿಲ್ಲ. ಕಾರಣ, 2019 ಸುತ್ತೋಲೆ ಹಿಂದೆ ಮಾಡೋವಂಥ ಪ್ರಯತ್ನಗಳು ಮಾಡಿದ್ದಾರೆ. 2019 ಸುತ್ತೋಲೆ ಮೇಲೇನೂ ಒಂದು 2-3 ಸಾರಿ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಕಾಲ ಕೂಡ ಬಂದಿಲ್ಲ ಅಂತ ಕಾಣುತ್ತೆ. ಕಾರಣ, ಅಲ್ಲಿ ಕೂಡ ಜೀವನ ಕಟ್ಕೊಂಡು ಆ ಅಂಗಡಿಗಳನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದು ವರ್ತಕರು. ಅವ್ರನ್ನೂ ಯಾವ ರೀತಿ ಹೊರಗಡೆ ಹಾಕುವಂಥ ಪ್ರಯತ್ನ ನಮ್ದು ಆಗಿರಬಾರ್ದು. ಯಾಕಂತ ಹೇಳಿದ್ರೆ ನಮ್ಮ ನಾಯಕರು ಡಾಕ್ಟರ್ ಕೆ ಸುಧಾಕರ್ ಅವರು ನಮಗೆ ಹೇಳ್ಕೊಟ್ಟಿರ್ತಕ್ಕಂಥ ವಿಚಾರ, ಯಾರಿಗೂ ತೊಂದರೆ ಆಗಬಾರ್ದು. ಆ ಒಂದು ನಿಟ್ಟಲ್ಲಿ ತಾವು ಬಹಿರಂಗ ಹರಾಜು ಸಕ್ರಿಯವಾಗಿ ಕರೆಕ್ಟಾಗಿ ನಡಿಬೇಕು ಅಂತ ಹೇಳಿದರು. ಅದರಂತೆ ಪ್ರತಿಯೊಬ್ಬರು ಸಹಕರಿಸಿದರೆ ಈ ದಿನ ನಾವು ಯಶಸ್ವಿಯಾಗಿದ್ದೀವಿ. ಕಾರಣ, ಈಗ ಸರ್ಕಾರಗಳಿಂದ ಯಾವುದೇ ಒಂದು ಸ್ಪೆಷಲ್ ಗ್ರ್ಯಾಂಟ್ ಅಂತದ್ದು ಬರ್ತಾ ಇಲ್ಲ. ಅದೇ ರೀತಿ ಆ ಒಂದು ಸ್ಥಳೀಯ ಸಂಸ್ಥೆಗಳಲ್ಲೇ ಹೆಚ್ಚು ಸಂಪನ್ಮೂಲ ಬರೋವಂಥ ನಿಟ್ಟಲ್ಲಿ ಯಾರು ಎಲೆಕ್ಟ್ ಆಗಿ ಬರ್ತಾರೆ ಅಂಥವರು ಕೆಲಸ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಲ್ಲಿ ಈಗಿನ ಜನಪ್ರತಿನಿಧಿಗಳು 31 ಗೌರವಾನ್ವಿತ ನಗರಸಭಾ ಸದಸ್ಯರುಗಳು, ಅದೇ ರೀತಿ ಅಧಿಕಾರಿ ವರ್ಗ ಭಾಳ ಹೆಚ್ಚು ಶ್ರಮ ಪಟ್ಟಿದ್ದಾರೆ, ಶ್ರಮ ವಹಿಸಿದ್ದಾರೆ. ಇವತ್ತು ನಗರಸಭೆಗೆ 96,000 ಬರ್ತಾಯಿತ್ತು ಪರ್ ಮಂತು, ಏನು 99 ಅಂಗಡಿಗಳ ಇಂದ ಒಂದು ತಿಂಗಳಿಗೆ. ಈ ದಿನ ಆ ಒಂದು ವರಮಾನ ಒಂದು ವರ್ಷಕ್ಕೆ 1.5 ಕೋಟಿಗಿಂತ 2 ಕೋಟಿವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಒಂದು ನಗರಸಭೆಯಿಂದನೇ ಒಂದು ವರ್ಷಕ್ಕೆ 1.5 ಕೋಟಿ 2 ಕೋಟಿ ಸಂಪನ್ಮೂಲ ಬರ್ತಾ ಇದೆ ಅಂತ ಹೇಳಿದ್ರೆ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಮುಂದೆ ಬರೋವಂಥ ಎಲೆಕ್ಟೆಡ್ ಬಾಡಿಗೆ ತುಂಬ ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಲ್ಲಿ ನಮ್ಮ ಅವಧಿಯಲ್ಲಿ ಇಂಥ ಒಂದು ವಿನೂತನವಾಗಿ ಐತಿಹಾಸಿಕ ಬಹಿರಂಗ ಹರಾಜು ಮಾಡಿರೋದು ಭಾಳ ಸಂತೋಷ ಪಡ್ತಾ ಇದ್ದೀವಿ. ಈ ಒಂದು ವಿಚಾರದಲ್ಲಿ ಈ ಚಿಕ್ಕಬಳ್ಳಾಪುರದ ಪತ್ರಕರ್ತರಿಗೆ, ಪೊಲೀಸ್ ವರ್ಗ, ಪೊಲೀಸ್ ಇಲಾಖೆಯವರಿಗೆ, ಅದೇ ರೀತಿ ಗೌರವಾನ್ವಿತ ನಗರಸಭಾ ಸದಸ್ಯರುಗಳಿಗೆ, ಅಧಿಕಾರಿ ವರ್ಗದವರಿಗೆ ನನ್ನ ಒಂದು ತುಂಬು ಹೃದಯದ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸ್ತೀನಿ ತುಂಬ ಖುಷಿಯಿಂದ.
ಸರ್, ಈಗ ಹರಾಜು ಪ್ರಕ್ರಿಯೆಗೆ ಮೊದಲು ಈ ಹರಾಜು ಪ್ರಕ್ರಿಯೆ ನಡೀಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಗೊಂದಲ ಕೂಡ ಇತ್ತು. ಆ ಹಿನ್ನೆಲೆ ಇವತ್ತು ನೀವು ಬಹಳ ಅತ್ಯಂತ ಯಶಸ್ವಿಯಾಗಿ ಈ ಬಹಿರಂಗ ಹರಾಜನ್ನು ನಡೆಸ್ಕೊಟ್ಟಿದ್ದೀರಿ. ಏನು ಹೇಳ್ತೀರಿ? ಮುಂದಿನ ದಿನಗಳಲ್ಲಿ ಈ ಬಹಿರಂಗ ಹರಾಜಿಂದ ಬರುವಂಥ ವರಮಾನದಲ್ಲಿ ನಗರದ ಅಭಿವೃದ್ಧಿ ಪ್ರಮುಖವಾಗಿ ಏನೆಲ್ಲ ಸಮಸ್ಯೆಗಳನ್ನ ಪರಿಹರಿಸುವಂಥ ಗುರಿ ಇದೆ ನಿಮಗೆ?
ಸರ್, ಮನೆ ಕಟ್ಟಿದ ಮೇಲೆ ಚರಂಡಿ ಇರಲೇಬೇಕು ಅಂತಾರೆ. ಅದೇ ರೀತಿ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದಾಗ ಹಲವಾರು ರೀತಿ ಸ್ಟ್ರಗಲ್ ಮಾಡೋವಂಥ ವಿಚಾರಗಳು ಎದುರಾಗ್ತವೆ. ಅವೆಲ್ಲ ಮೆಟ್ಟಿ ನಿಂತು ಈ ದಿನ ನಾವು ಯಶಸ್ವಿಯಾಗಿದ್ದೀವಿ. ಈ ಒಂದು ಯಶಸ್ವಿ ಆಗೋದಕ್ಕೆ ಕಾರಣ ಕಾಲ ಸಮಯ ಕೂಡಿ ಬರಬೇಕು ಅಂತ ಹೇಳಿದ್ವಿ, ಅದು ಕೂಡಿ ಬಂದಿದೆ. ಈ ಒಂದು ವಿಚಾರದಲ್ಲಿ ಎಲ್ಲ ಜನಪ್ರತಿನಿಧಿಗಳು, ನಾಗರಿಕರು, ವರ್ತಕರು, ಸಂಘ ಸಂಸ್ಥೆಯವರು ಎಲ್ಲರೂ ಸಹಕರಿಸಿದ್ದಾರೆ. ಅದರಿಂದ ಅವರು ಎಲ್ಲರೂ ಸಹಕರಿಸಿದ್ದಕ್ಕೆ ಇವತ್ತು ನಾವು ಯಶಸ್ವಿಯಾಗಿದ್ದೀವಿ. ನಮ್ಮ ನಾಯಕರ ಒಂದು ಹೇಳಿಕೆ ನಮಗೇನು ಕೊಟ್ಟಿದ್ರು ಅದರಂತೆ ನಡೀತಾ ಇದ್ದೀವಿ. ಮುಂದೊಂದು ದಿನ ಯಾವುದೇ ವಿಚಾರಗಳನ್ನು ಕೈಗೆತ್ಕೊಂಡ್ರೂ ಕೂಡ ಒಳ್ಳೆ ರೀತಿಯಲ್ಲಿ ನಾವು ಯಶಸ್ವಿ ಆಗ್ತೀವಿ ಅನ್ನೋ ಧೈರ್ಯ ನಮಗಿದೆ.